ಮೈಸೂರಿನ ಜಯನಗರದಲ್ಲಿರುವ ಶ್ರೀರಾಮ ಮಂದಿರ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯ ಪ್ರಯುಕ್ತ ವೈಕುಂಠ ದ್ವಾರವನ್ನು ನಿರ್ಮಿಸಲಾಗಿದ್ದು, ಭಕ್ತಾದಿಗಳು ಪ್ರವೇಶ ದ್ವಾರದಲ್ಲಿ ವೆಂಕಟರಮಣನ ದರ್ಶನವನ್ನು ಪಡೆದು ನಂತರ ವೈಕುಂಠ ದ್ವಾರದಿಂದ ಅನಂತಶಯನ ಹಾಗೂ ರಾಮನ ದರ್ಶನ ಪಡೆದು ಧನ್ಯರಾದರು.
ಅಲ್ಲಿ ಸ್ವರ್ಗದ ಬಾಗಿಲು, ಅಲ್ಲಿ ವೆಂಕಟೇಶ್ವರ ಸ್ವಾಮಿಯ ದರ್ಶನ, ಇಲ್ಲಿ ಒಳಗಡೆ ಬಂದರೆ ಅನಂತ ಪದ್ಮನಾಭ ಸ್ವಾಮಿಯ ದರ್ಶನ, ನಂತರ ಅಲ್ಲಿ ನಮ್ಮ ಪಟ್ಟಾಭಿರಾಮಚಂದ್ರ ಸ್ವಾಮಿಯ ದರ್ಶನವನ್ನು ಮಾಡಿ ಭಗವಂತನ ಪರಿಪೂರ್ಣ ಕೃಪೆಗೆ ಎಲ್ಲರೂ ಪಾತ್ರರಾಗ್ತಾ ಇದ್ದಾರೆ ಅಂತ ಹೇಳ್ತಾ ಎಲ್ರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳನ್ನ ತಿಳಿಸ್ತಾ, ವೈಕುಂಠ ಏಕಾದಶಿ ಏನಕ್ಕೆ ಮಾಡಬೇಕು ಅಂತ ಒಂದು ವಿಶೇಷತೆ ಇದೆ. ವಿಶೇಷ ಏನು ಅಂದರೆ, ಭಗವಾನ್ ವಿಷ್ಣುವಿಗೆ ಸ್ವಲ್ಪ ಆಯಾಸ ಅಂತ ಆದಾಗ ಅವನು ವಿಶ್ರಾಂತಿ ಅಂತ ತಗೊಂಡಾಗ ಒಬ್ಬೊಬ್ಬರಿಗೆ ಪೋರ್ಟ್ಫೋಲಿಯೋಗಳನ್ನ ಹಂಚ್ಬಿಡ್ತಾನೆ. ರುದ್ರನಿಗೆ ಒಂದು ಸ್ವಲ್ಪ ದಿನ, ಗಣೇಶನಿಗೆ ಸ್ವಲ್ಪ ದಿನ, ಆಮೇಲೆ ಅಮ್ಮನವ್ರಿಗೆ ಒಂದು ಸ್ವಲ್ಪ ದಿನ, ಈ ಥರ ಮಾಡಿ ಕಡೆಗೆ ಆ 6 ತಿಂಗಳು ಅವನು ಮಲಗಿದ್ದವನು ಏಳೋ ಅಂಥ ದಿನ ಇವತ್ತು ಪರ್ವಕಾಲದಲ್ಲಿ ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿ ಅಂತ ಕೂಡ ಹೇಳ್ತೀವಿ. ಇದನ್ನು ವಿಶೇಷವಾಗಿ ಏನು ಅಂದರೆ ಸ್ವರ್ಗದ ಬಾಗಿಲು ಈ ದಿನ ತೆರೆಯುತ್ತೆ ಅನ್ನೋ ಒಂದಿದು. ಇದಾದ ಮೇಲೆ ಇನ್ನೊಂದು 3-4 ದಿನಕ್ಕೆ ಸಂಕ್ರಾಂತಿ ಪರ್ವಕಾಲ ಬರ್ತದೆ. ಅಂದರೆ ಸಂಕ್ರಮಣ ಅಂದರೆ ಉತ್ತರಾಯಣ, ದಕ್ಷಿಣಾಯಣ ಅಂದರೆ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬರುತ್ತೆ. ಅಂದರೆ ಅದರಿಂದ ಆ ಪರ್ವಕಾಲನ ತೋರಿಸ್ಲಿಕ್ಕೋಸ್ಕರ ಒಂದು ಪರ್ವ ವಿಶೇಷವಾದಂಥ ಒಂದು ದಿನ ಬೇಕು, ಅದು ವೈಕುಂಠ ಏಕಾದಶಿ ಅಂತ. ಅದಕ್ಕಿಂತ ಒಳ್ಳೆ ದಿನ ಇನ್ನೊಂದಿಲ್ಲ ಅಂತ. ಈ ದಿನ ಆ ಭಗವದ್ಗೀತೆಯ ಒಂದು ಅಮೋಘವಾದಂಥ ಒಂದು ವಿಶ್ವರೂಪ ದರ್ಶನವನ್ನು ಕೊಟ್ಟಂಥ ಒಂದು ದಿನ. ಈ ದಿನ ನಮ್ಮ ಭೀಷ್ಮಾಚಾರ್ಯರು ಯುಧಿಷ್ಠಿರನಿಗೆ ಉಪದೇಶ ಮಾಡಿದಂಥ ದಿನ, ವಿಷ್ಣು ಸಹಸ್ರನಾಮನ ಉಪದೇಶ ಮಾಡಿದಂಥ ಒಂದು ವಿಶೇಷವಾದಂಥ ದಿನ, ಒಂದು ಪುಣ್ಯವಾದಂಥ ದಿನ. ಈ ದಿನ ಏನು ಅಂದರೆ ನಮ್ಮ ಶರೀರವನ್ನು ತ್ಯಾಗ ಮಾಡೋದ್ರೆ ಅತಿ ಉತ್ತಮವಾದಂಥ ದಿನ. ಇದಕ್ಕಿಂತ ಏನು ಅಂದರೆ ಇನ್ನೊಂದು ಜನ್ಮ ಅನ್ನೋದು ಬರಲ್ಲ, ಮನುಷ್ಯ ಜನ್ಮ ಆಗಲಿ ಯಾವುದೇ ಥರದ ಜನ್ಮಗಳು ಬರಲ್ಲ ಅಂತ ಹೇಳಿ ಶಾಸ್ತ್ರದಲ್ಲಿ ಉಲ್ಲೇಖಗಳಿದೆ. ರಥೋತ್ಸವ ಅಂತ ಮಾಡೋದು ಭಗವಂತನ ಆಚೆ ಕರ್ಕೊಂಡು ಬರೋ ಉದ್ದೇಶ ಏನು ಅಂದರೆ ಆ ಭಗವಂತ ಎಲ್ರಿಗೂ ಕರುಣಿಸ್ಲಿ ಅನ್ನೋದಕ್ಕೋಸ್ಕರ ಉತ್ಸವ ಮೂರ್ತಿ ಅನ್ನೋ ಕಾನ್ಸೆಪ್ಟ್ ಬಂತು. ಅದೇ ಥರ ಉತ್ಸವ ಮೂರ್ತಿನೇ ಇಲ್ಲಿ ಇದರಲ್ಲಿ ಉಯ್ಯಾಲೆಯಲ್ಲಿ ಕೂರಿಸಿ ಅವರನ್ನು ವಿಜೃಂಭಿಸ್ತಾ ಇದ್ದೀವಿ. ಆದ್ದರಿಂದ ಈ ದಿನ ಪುಣ್ಯವಾದಂಥ ಒಂದು ದಿನ ಬೇರೆ ಇಲ್ಲ. ಅದಕ್ಕೋಸ್ಕರ ವೈಕುಂಠ ಏಕಾದಶಿಯ ಶುಭಾಶಯಗಳನ್ನ ಮತ್ತೊಮ್ಮೆ ತಿಳಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನಾವು ಇದೆಲ್ಲ ಮಾಡ್ತಾ
ಹುಟ್ಟಿ ಬೆಳೆದಿದ್ದೆ ಜಯನಗರದಲ್ಲಿ. ನಾನು 22 ವಯಸ್ಸು, 25 ವರ್ಷದಿಂದ ನಾನು ಇಲ್ಲೇ ಎಲ್ಲ ತೇರುಗಳು ಹೋಗಿದೆ ನಮ್ಮದು. ಅಡುಗೆ ಮನೆಯಿಂದ ಹಿಡಿದು ಕೌಂಟ್ರ್ವರೆಗೂ ಆಗೋಗಿದೆ ನಮ್ಮದು. ಇವಾಗ ರಾಮಂಗೆ ನನಗೆ ತುಂಬ ಅನುಕೂಲ ಆಗಿದೆ. ನನಗೆ ಅದರಿಂದ ಇದುವರೆಗೂ ನನಗೇನು ತೊಂದರೆ ಆಗಿಲ್ಲ ಆ್ಯಕ್ಚುಲಾಗಿ. ನನಗೆ ಇದರಿಂದಲೇ ನಾನು ಬದುಕಿದ್ದೀನಿ ಇಷ್ಟು ವರ್ಷನೂ ಅದು.
ದೇವಾನ್ ದೇವತೆಗಳಿಗೂ ಸಹಿತ ಮತ್ತು ನಮ್ಮ ಸ್ವಾಮಿಗಳಿಗೂ, ಎಲ್ಲ ಮಠದ ಸ್ವಾಮಿಗಳಿಗೂ ಅಷ್ಟೇ ವಿಶೇಷ ದಿನ. ಆದ್ದರಿಂದ ಅವರೂ ಪೂಜಾ ಕೈಂಕರ್ಯಗಳನ್ನು ಮಾಡಿ ಅವ್ರಿಗೂ ತುಂಬ ಫಲನ ಭಕ್ತಾದಿಗಳಿಗೆ ಮತ್ತು ಜನಗಳಿಗೆ ಕೊಡ್ತಾರೆ. ಅವರು ವಿಶೇಷ ಸಾಧನೆಯನ್ನು ಮಾಡ್ತಾರೆ. ಆದ್ದರಿಂದ ವೈಕುಂಠ ಏಕಾದಶಿ ಹಬ್ಬಕ್ಕೆ ತುಂಬ ವಿಶೇಷತೆ ಇದೆ. ನಾವೆಲ್ಲರೂ ನಮ್ಮ ಆರೋಗ್ಯ ಮತ್ತು ನಾವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳು ಸಿದ್ಧಿಸಲಿ ಅಂತಂದ್ಬಿಟ್ಟು ಅವತ್ತು ಉಪವಾಸ ಇದ್ದುವೇ ನಾವು ದೇವರ ಧ್ಯಾನ ಮತ್ತು ಆಚರಣೆಯನ್ನು ಮಾಡ್ತಿದ್ದೀವಿ. ಈ ಜಯನಗರದ ರಾಮಂದಿರನೂ ವಿಶೇಷ. ಇಲ್ಲಿ ತಿಂಡಿ ತೀರ್ಥ ಪ್ಲಸ್ಸು ಪೂಜಾ ಕಾಂಕರ್ಯಕ್ಕೆ ಇದು ಒಂಥರ ಪ್ರಸಿದ್ಧಿಯನ್ನು ಪಡೆದಿದೆ. ನಮ್ಮ ಮೈಸೂರು ರಾಮಂದಿರ, ಜಯನಗರದ ರಾಮಂದಿರದಲ್ಲಿ ಇನ್ನೊಂದು ವಿಶೇಷತೆ ಏನಿದೆ ಅಂದರೆ, ಇದು ಸ್ಥಾಪನೆ ಆಗಿ 50 ವರ್ಷ ಆಯಿತು. ಆದ್ದರಿಂದ ನಾವು ಈ 50 ವರ್ಷದ ನೆನಪಿನಿಗೋಸ್ಕರ ಮೂರು ಇದನ್ನು ಗೋಪುರವನ್ನು ನಿರ್ಮಾಣ ಮಾಡ್ತಾಯಿದ್ದೀವಿ. ಅದರಲ್ಲಿ ತುಂಬ ಏನು ತಾಂತ್ರಿಕವಾಗಿ ನಾವು ಆ ಗೋಪುರಗಳನ್ನು ಕಟ್ಟಿ ಅದನ್ನು ಯಶಸ್ವಿಯಾಗಿ ಪೂರೈಸೋದಕ್ಕೆ ಭಕ್ತಾದಿಗಳು ಸಹಕರಿಸಬೇಕು ಅಂತಲೂ ಕೇಳ್ಕೊತಾ ಇದ್ದೀನಿ ಈ ಮೂಲಕ.
ವೈಕುಂಠ ಏಕಾದಶಿ ಪ್ರಯುಕ್ತ ನಮ್ಮ ಜಯನಗರ ರಾಮಮಂದಿರದಲ್ಲಿ ಇವತ್ತಿನ ದಿವಸ ವಿಶೇಷವಾಗಿ ನಡೀತಾ ಇದೆ. ಇದಕ್ಕೆ ನಮ್ಮ ಭಕ್ತಾದಿಗಳು ಬೆಳಗ್ಗೆಯಿಂದ ಚೆನ್ನಾಗಿ ಬಂದು ಸ್ಪಂದಿಸ್ತಾ ಇದ್ದಾರೆ. ಅದೇ ನಮಗೆ ಸಂತೋಷ. ಇದೇ ಥರ ಮುಂದೆನೂ ಬರಲಿ, ಎಲ್ಲ ಬರಲಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಂದು 500 ಜನ 600 ಜನ ಆಗ್ಬಿಟ್ಟಿದೆ. ಬೆಳಗ್ಗೆ 5:30 6 ಗಂಟೆಗೆ ಶುರು ಆಯಿತು.
5:30ಯಿಂದ.
ಈಗ ಒಂದು 600-700 ಜನ ಬಂದು ಹೋಗಿದ್ದಾರೆ ಆಗಲೇ.